ಸರ್ವರಿಗೂ ಸುಸ್ವಾಗತ. ಉಳ್ಳಾಲ ಅಮೆಚೂರು ಕಬಡ್ಡಿ ಅಸೋಸಿಯೇಷನ್ ಉಳ್ಳಾಲ ತಾಲೂಕು ವತಿಯಿಂದ ಈ ದಿನ ನಾವು ಕಬಡ್ಡಿ ತೀರ್ಪುಗಾರರ ಸಭೆಯನ್ನು ಕರೆದಿದ್ದೇವೆ. ಈ ಸಭೆಗೆ ನಾನು ಹಾಜರಾದ ಎಲ್ಲರನ್ನೂ ಪ್ರಥಮವಾಗಿ ಸ್ವಾಗತಿಸ್ತೇನೆ. ನಮ್ಮ ಅಮೆಚೂರ್ ಕಬಡ್ಡಿ ಅಸೋಸಿಯೇಷನ್ ಅಧ್ಯಕ್ಷರಾದ ಶ್ರೀ ರವೀಂದ್ರ ಶೆಟ್ಟಿ ಉಳಿದೊಟ್ಟು ಇವರನ್ನು ಕೂಡ ನಾನು ಸ್ವಾಗತಿಸ್ತೇನೆ. ಅದೇ ರೀತಿ ನಮ್ಮ ಉಳ್ಳಾಲ ಅಮೆಚೂರ್ ಕಬಡ್ಡಿ ಅಸೋಸಿಯೇಷನ್ನ ಗೌರವಾಧ್ಯಕ್ಷರು ಹಾಗೂ ದಕ್ಷಿಣ ಕನ್ನಡ ಜಿಲ್ಲೆಯ ಉಪಾಧ್ಯಕ್ಷರು ಆದ ನಮ್ಮ ಹಿರಿಯ ಶ್ರೀ ಕೆ.ಟಿ. ಸುವರ್ಣ ಇವರನ್ನು ಕೂಡ ನಾನು ಸ್ವಾಗತಿಸ್ತೇನೆ. ದಕ್ಷಿಣ ಕನ್ನಡ ಕಬಡ್ಡಿ ಅಮೆಚೂರ್ ಅಸೋಸಿಯೇಷನ್ನ ಗೌರವ ಸಲಹೆಗಾರರು ಶ್ರೀ ಪುರುಷೋತ್ತಮ ಪೂಜಾರಿ ಹಾಗೂ ಇನ್ನೋರ್ವ ನಮ್ಮ ರತನ್ ಶೆಟ್ಟಿ ಇವರನ್ನು ಕೂಡ ಗೌರವ ಸಲಹೆಗಾರರು, ಇವರನ್ನು ಕೂಡ ನಾನು ಈ ಉಳ್ಳಾಲ ಅಮೆಚೂರ್ ಕಬಡ್ಡಿ ಅಸೋಸಿಯೇಷನ್ ಪರವಾಗಿ ನಾನು ಅವರನ್ನು ಸ್ವಾಗತಿಸ್ತೇನೆ. ಅದೇ ರೀತಿ ನಮ್ಮ ಇನ್ನೋರ್ವ ದಕ್ಷಿಣ ಕನ್ನಡ ಜಿಲ್ಲಾ ತೀರ್ಪುಗಾರರ ಮಂಡಳಿಯ ಸಂಚಾಲಕರು ನವೀನ್ ಹೆಗ್ಡೆ ಇವರನ್ನು ಕೂಡ ನಾನು ಸ್ವಾಗತಿಸ್ತೇನೆ. ಅದೇ ರೀತಿ ನಮ್ಮ ಉಳ್ಳಾಲ ತಾಲೂಕಿನ ತೀರ್ಪುಗಾರರ ಅಧ್ಯಕ್ಷರಾದ ರತೀಶ್ ಚೊಕ್ಕೊಟ್ಟು ಹಾಗೂ ಅಶೋಕ್ ಅಂಚನ್, ಅದೇ ರೀತಿ ನಮ್ಮ ರೋಹನ್ ತೊಕ್ಕೊಟ್ಟು, ರಾಧಾಕೃಷ್ಣ ರೈ, ಶರತ್ ಗಟ್ಟಿ ಹಾಗೂ ಮನೋಜು, ಉದಯ ಮಂಜನಾಡಿ ಎಲ್ಲರನ್ನು ನಾನು ತೀರ್ಪುಗಾರರನ್ನು ಗೌರವದಿಂದ ನಾನು ಈ ಸಭೆಗೆ ಸ್ವಾಗತಿಸ್ತೇನೆ. ಈಗ ಸಭೆಯನ್ನು ನಮ್ಮ ಗೌರವಾಧ್ಯಕ್ಷರು ನಡೆಸಿಕೊಡ್ಬೇಕಾಗಿ ನಾನು ಕೇಳ್ತೇನೆ. ಪ್ರಥಮವಾಗಿ ಅವರು ಪ್ರಸ್ತಾವ ಹೇಳ್ತಾರೆ. ಈ ಸಭೆಯನ್ನು ಕರೆದ ಉದ್ದೇಶ ನಮ್ಮ ಉಳ್ಳಾಲ ಈ ಸಭೆಯ ಉದ್ದೇಶವನ್ನು ಈಗ ನಮ್ಮ ಗೌರವಾಧ್ಯಕ್ಷ ಕೆ.ಟಿ. ಸುವರ್ಣ ಅವರು ಈಗ ಹೇಳ್ತಾ ಇದ್ದಾರೆ.
ಹೇಳಿ ಎಲ್ಲ ಸದಸ್ಯರೇ, ಇವತ್ತು ನಾವಿಲ್ಲಿ ಸಭೆಯನ್ನು ಸೇರಿದ್ದೇವೆ. ಯಾಕೆಂತ ಹೇಳಿದರೆ ತೀರ್ಪುಗಾರರ ಮಂಡಳಿಯ ಕೆಲವು ಹೊಸ ತೀರ್ಪುಗಾರರ ಮಂಡಳಿಯನ್ನು ರಚಿಸುವಂಥದ್ದು, ಹಾಗೆ ಇನ್ನಿತರ ವಿಷಯಗಳ ಬಗ್ಗೆ ನಾವು ಚರ್ಚೆ ಮಾಡಬೇಕು ಅಂಥೇಳಿ ನಾವಿಲ್ಲೆಲ್ಲ ಸೇರಿದ್ದೇವೆ. ಎಲ್ಲರೂ ಸಹ ಉತ್ತಮವಾದಂತಹ ಸಲಹೆ ಸೂಚನೆಗಳನ್ನು ನೀಡಿ ಈ ಕಾರ್ಯಕ್ರಮವನ್ನು ನೆರವೇರಿಸಬೇಕಾಗಿ ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ ನಾನು.
ಮಂಗಳೂರು ಗ್ರಾಮೀಣ ಅಮೆಚೂರು ಕಬಡ್ಡಿ ಅಸೋಸಿಯೇಷನ್ ಉಳ್ಳಾಲ ತಾಲೂಕು ರಿಜಿಸ್ಟರ್ಡ್ ಇದರ ರೆಫ್ರಿ ಬೋರ್ಡಿನ ಒಟ್ಟು ನಮ್ಮ ಈ ಒಕ್ಕೂಟದ ಒಂದು ಸಭೆ ಇವತ್ತು ನಮ್ಮ ಈ ಒಂದು ಉಳ್ಳಾಲ ತಾಲೂಕು ಅಮೆಚೂರು ಕಬಡ್ಡಿ ಅಸೋಸಿಯೇಷನ್ನ ಗೌರವ ಅಧ್ಯಕ್ಷರಾದಂತಹ KT ಸುವರ್ಣರವರು, ನಮ್ಮ ಜಿಲ್ಲಾ ಪದಾಧಿಕಾರಿಗಳಾಗಿರ್ತಕ್ಕಂಥ ಗೌರವಾನ್ವಿತ ತುಕಾರಾಮ್ ಪೂಜಾರಿ ಅವರು, ನಮ್ಮ ಪುರುಷೋತ್ತಮ್ ಪೂಜಾರಿ ಅವರು, ನಮ್ಮ ರತನ್ ಅಣ್ಣನವರು ಮತ್ತು ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ನಮ್ಮ ಈ ಸಂಘಟನೆಯ ಪದಾಧಿಕಾರಿಗಳು ಎಲ್ಲ ಸೇರಿ ಒಂದು ಒಳ್ಳೆಯ ನಿರ್ಧಾರಕ್ಕೆ ನಾವು ಬಂದಿದ್ದೇವೆ. ಬಹಳ ಮುಖ್ಯವಾಗಿ ತೀರ್ಪುಗಾರರು ಮಹತ್ವ ಬಹಳಷ್ಟಿದೆ. ಅದರ ಜೊತೆಗೆ ಇದೆಲ್ಲವನ್ನು ಕೂಡ ನಿಯಂತ್ರಣ ಮಾಡತಕ್ಕಂಥ ಒಂದು ಒಳ್ಳೆಯ ಅಸೋಸಿಯೇಷನ್ ಕೂಡ ಉಳ್ಳಾಲದಲ್ಲಿ ಇರುವಂಥದ್ದು ಕೂಡ ನಮ್ಗೆ ಗೊತ್ತಿದೆ. ಇವತ್ತು ಬೇರೆ ಬೇರೆ ವಿಚಾರದಲ್ಲಿ ಬಹಳ ಕೂಲಂಕುಷವಾಗಿ ಚರ್ಚೆಗಳನ್ನು ಮಾಡಿ ಒಂದು ನಿರ್ಧಾರಕ್ಕೆ ನಾವು ಬಂದಿದ್ದೇವೆ. ಯಾಕೆಂತ ಹೇಳಿದರೆ ಅದು ಸಂಘಟನೆ ಯಾವುದೇ ಇರಲಿ, ಅದೆಲ್ಲವೂ ಕೂಡ ಒಂದು ಶಿಸ್ತಿನಿಂದ ಒಂದು ನೀತಿ ನಿಯಮಗಳಿಗೆ ಬದ್ಧವಾಗಿ ಅದು ಕೆಲಸ ಮಾಡಿದಾಗ ಆ ಸಂಘಟನೆಯ ಘನತೆ ಗೌರವ ಹೆಚ್ಚುತ್ತದೆ. ಆ ನಿಟ್ಟಿನಲ್ಲಿ ನಾವು ಕೂಡ ನಮ್ಮ ಗ್ರಾಮೀಣ ಈ ಒಂದು ಅಮೆಚೂರು ಕಬಡ್ಡಿ ಅಸೋಸಿಯೇಷನ್ನ ಉಳ್ಳಾಲ ತಾಲೂಕಿನ ಈ ಒಂದು ಸಂಘಟನೆಯು ಕೂಡ ಆ ರೀತಿಯಾದ ಒಂದು ಎಲ್ಲ ಪಂದ್ಯಾಟಗಳನ್ನು ನಡೆಸಬೇಕು ಎಂಬುವಂಥದ್ದು ಇಲ್ಲಿ ಸೇರಿರ್ತಕ್ಕಂಥ ಎಲ್ಲರ ಒಂದು ಒಮ್ಮತದ ನಿರ್ಧಾರ ಆಗಿದೆ. ಆ ನಿರ್ಧಾರವನ್ನು ಪಾಲಿಸ್ತಕ್ಕಂಥ ಜವಾಬ್ದಾರಿ ಕೂಡ ನಮ್ಮೆಲ್ಲರ ಮೇಲೆ ಇದೆ. ಆದ್ದರಿಂದ ಇವತ್ತು ಜಿಲ್ಲಾ ಸಮಿತಿಯವರು ಆ ನೀತಿ ನಿಯಮಗಳನ್ನು ಜಿಲ್ಲೆಯಿಂದ ಕೊಡತಕ್ಕಂಥ ಕೆಲಸವನ್ನು ಮಾಡ್ತಾರೆ. ನಾವೇನೆಲ್ಲ ಇಲ್ಲಿ ಚರ್ಚೆಯನ್ನು ಮಾಡಿದ್ದೀವಿ, ನೀವೆಲ್ಲರೂ ಕೂಡ ಅದನ್ನು ತಿಳ್ಕೊಂಡಿದ್ದೀರಿ, ಕೇಳಿಕೊಂಡಿದ್ದೀರಿ. ಆ ನಿರ್ಧಾರದ ಪ್ರಕಾರ ನಾವೆಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ ನಡೆಯುವುದರ ಮೂಲಕ ಈ ಒಂದು ಮಂಗಳೂರು ಗ್ರಾಮೀಣ ಅಮೆಚೂರು ಕಬಡ್ಡಿ ಅಸೋಸಿಯೇಷನ್ ಉಳ್ಳಾಲ ತಾಲೂಕಿನ ಈ ಒಂದು ಇನ್ನಷ್ಟು ಈ ಒಂದು ಸಂಘಟನೆಯನ್ನು ಗಂಭೀರದಿಂದ ಅಥವಾ ಒಂದು ಮಹತ್ವದ ಒಂದು ನಿರ್ಧಾರಗಳನ್ನು ತೆಕ್ಕೊಂಡು ಒಳ್ಳೆಯ ರೀತಿಯಲ್ಲಿ ನಡೆಸ್ತಕ್ಕಂಥ ಕೆಲಸ ಕಾರ್ಯಗಳನ್ನು ನಾವೆಲ್ಲ ಸೇರಿ ಮಾಡೋಣ ಅಂತ ಹೇಳುತ್ತಾ, ಇವತ್ತು ಸಮಯ ಪ್ರಜ್ಞೆಯ ಸಮಯ ಪರಿಪಾಲನೆಯ ಬಗ್ಗೆ ನಾವು ಮಾತನಾಡಿದ್ವಿ. ಒಂದು ಕಬಡ್ಡಿಯ ಯಾವುದೇ ಒಂದು ಸಂಘಟನೆಯವರು ಬಂದು ನಮ್ಮ ಹತ್ರ ಅನುಮತಿಯನ್ನು ಕೇಳಿದಾಗ ನಮ್ಮ ಕಾರ್ಯದರ್ಶಿಯವರ ಜವಾಬ್ದಾರಿ ಕೂಡ ಬಹಳಷ್ಟಿದೆ. ಅದಕ್ಕೆ ಸಹಕಾರಿಯಾಗಿ ಸಂಘಟನಾ ಕಾರ್ಯದರ್ಶಿಯವರ ಜವಾಬ್ದಾರಿ ಕೂಡ ಏನೆಂಬುದನ್ನು ಕೂಡ ನಮ್ಮ ಜಿಲ್ಲೆಯವರು ತಿಳಿಸಿದ್ದಾರೆ. ರೆಫ್ರಿ ಬೋರ್ಡಿನವರು ಯಾವ ರೀತಿ ಕೆಲಸ ಕಾರ್ಯಗಳನ್ನು ಮಾಡಬೇಕು ಎಂಬುದನ್ನು ಕೂಡ ತಿಳಿಸಿದ್ದಾರೆ. ಒಟ್ಟಾಗಿ ನಾವೆಲ್ಲರೂ ಕೂಡ ಒಂದೇ ತಾಯಿಯ ಮಕ್ಕಳ ರೀತಿಯಲ್ಲಿ ನಾವೆಲ್ಲರೂ ಕೂಡ ಈ ಸಂಘಟನೆಯನ್ನು ಬೆಳೆಸ್ತಕ್ಕಂಥ ಕೆಲಸವನ್ನು ನಾವೆಲ್ಲರೂ ಮಾಡೋಣ. ಒಟ್ಟಿನಲ್ಲಿ ಆ ಸಮಯ ಪರಿಪಾಲನೆ ಮಾಡಿದಾಗ ಒಂದು ಸಂಘಟನೆಯವರು ಯಾರೋ ಒಂದು ಉದಾಹರಣೆಗೆ ಒಂದು ಸಂಘಟನೆಯವರು ಬಂದು ನಮಗೆ ಕಬಡ್ಡಿ ಮಾಡಲಿಕ್ಕೆ ಅನುಮತಿ ಕೊಡಬೇಕು ಅಂತ ಹೇಳಿದಾಗ ಅದು ಹೆಚ್ಚಿನ ಫೋನ್ ಕರೆಗಳು ರೋಹನ್ಗೆ ಬರ್ತದಂತ ಇಲ್ಲಿ ನಮಗೆ ಗೊತ್ತಾಯಿತು. ರೋಹನ್ ಅವರಿಗೆ ಬಂದ ತಕ್ಷಣ ಅದನ್ನು ಕಾರ್ಯದರ್ಶಿಯವರಿಗೆ ತಿಳಿಸುವಂಥದ್ದು, ಕಾರ್ಯದರ್ಶಿಯವರು ಮತ್ತು ನಮ್ಮ ಸಂಘಟನಾ ಕಾರ್ಯದರ್ಶಿಯವರು ಒಟ್ಟಾಗಿ ಅದನ್ನು ಜಂಟಿಯಾಗಿ ಅದನ್ನು ಯಾವ ರೀತಿ ಮಾಡಬೇಕು ಎಂಬುದನ್ನು ನಿರ್ಧಾರ ಮಾಡಿ ನಮ್ಮ ಗಮನಕ್ಕೂ ಕೂಡ ಅವರು ಖಂಡಿತ ಖಂಡಿತ ತರ್ತಾರೆ.
ತಂದಾಗ ನಾವು ಕೂಡ ಅವರಿಗೆ ಅದಕ್ಕೆ ಬೇಕಾದಂಥ ಮಾರ್ಗದರ್ಶನ ಕೊಡ್ತೇವೆ. ಆ ನಂತರ ನಮ್ಮ ಎಷ್ಟು ಆ ಸಂಘಟನೆ ಅದನ್ನು ಕಬಡ್ಡಿಗಳನ್ನು ಪಂದ್ಯಾಟ ನಡೆಸಬೇಕಾದ್ರೆ ಎಷ್ಟು ಜನ ತೀರ್ಪುಗಾರರು ಬೇಕು, ಯಾರೆಲ್ಲ ಬೇಕು ಎಲ್ಲವನ್ನು ಕೂಡ ನಮ್ಮ ತೀರ್ಪುಗಾರರ ಒಂದು ಮಂಡಳಿಯು ಕೂಡ ಇದೆ. ಅವರು ಕೂಡ ಅದನ್ನು ಬಹಳ ವ್ಯವಸ್ಥಿತವಾಗಿ ಕಾರ್ಯದರ್ಶಿಯವರ ನಮ್ಮ ಸೂಚನೆ ಮೇರೆಗೆ ಆ ಕೆಲಸವನ್ನು ಮಾಡುವಂಥದ್ದು ಕೂಡ ಇಲ್ಲಿ ಚರ್ಚೆ ಆಗಿದೆ. ಒಟ್ಟಿನಲ್ಲಿ ಬಹಳ ಒಂದು ಆರೋಗ್ಯಪೂರ್ಣವಾದ ಒಂದು ಚರ್ಚೆ. ಬಹಳಷ್ಟು ದಿನಗಳಿಂದ ಕಾರ್ಯದರ್ಶಿ ನನ್ನ ಹತ್ರ ಹೇಳ್ತಿದ್ರು, ನಮ್ಮ ತೀರ್ಪುಗಾರರ ರೆಫ್ರಿ ಬೋರ್ಡಿನ ಬೇರೆ ಬೇರೆ ಸಮಸ್ಯೆಗಳಿದೆ, ಅದನ್ನು ನಾವು ಬಗೆಹರಿಸಬೇಕು. ಬಹಳ ಒಳ್ಳೆಯ ರೀತಿಯ ಒಂದು ವಾತಾವರಣ ನಮ್ಮ ಈ ಗ್ರಾಮೀಣ ಅಮೆಚೂರ್ ಕಬಡ್ಡಿ ಅಸೋಸಿಯೇಷನ್ನ ಅಲ್ಲಿ ಬರಬೇಕು ಎಂಬ ನಿಟ್ಟಿನಲ್ಲಿ ನಾವೆಲ್ಲ ಕೂಡ ಸೇರಿದ್ದೇವೆ. ಬಹಳ ಖುಷಿಯಾಯಿತು. ಯಾಕೆ ಅಂತ ಹೇಳಿದ್ರೆ ಈ ರೀತಿಯಾಗಿ ಚರ್ಚೆ ಆಗುವಂಥದ್ದು ಸಾಮಾನ್ಯ. ಒಂದು ಮನೆಯಲ್ಲಿ ಕೂಡ ಬಹಳಷ್ಟು ವ್ಯತ್ಯಾಸಗಳಿರ್ತದೆ. ಅದನ್ನು ಸರಿದೂಗಿಸಿಕೊಂಡು ಹೋಗುವಂಥದ್ದು ಅಥವಾ ಅದನ್ನು ವ್ಯವಸ್ಥಿತವಾಗಿ ನಡೆಸಿಕೊಂಡು ಹೋಗುವಂಥದ್ದು ಕೂಡ ನಮ್ಮ ಜವಾಬ್ದಾರಿ ಇದೆ. ಒಟ್ಟಿನಲ್ಲಿ ನಾವೆಲ್ಲರೂ ಸೇರಿ ಒಟ್ಟಾಗಿ ನಮ್ಮ ಇವತ್ತು ಕಬಡ್ಡಿ ಅಂತ ಹೇಳಿದ್ರೆ ಬಹಳಷ್ಟು ಹೆಸರನ್ನು ಪಡತಕ್ಕಂಥ ಒಂದು ಮಣ್ಣಿನ ಕ್ರೀಡೆ. ಆದ್ದರಿಂದ ಈ ಒಂದು ಕ್ರೀಡೆಯನ್ನು ಉಳಿಸಿ ಬೆಳೆಸ್ತಕ್ಕಂಥ ಕೆಲಸ ಕಾರ್ಯಗಳನ್ನು ನಾವು ಸಂಘಟನೆಯವರು ಮಾಡಬೇಕಾದ್ದು ಕೂಡ ಅನಿವಾರ್ಯತೆಯು ಕೂಡ ಇದೆ. ಬಹಳ ಒಳ್ಳೆಯ ರೀತಿಯಲ್ಲಿ ನಾವೆಲ್ಲರೂ ಸೇರಿ ಈ ಒಂದು ಕೆಲಸವನ್ನು ಮಾಡೋಣ ಅಂತ ಹೇಳ್ತಾ, ಮುಂದಿನ ದಿನಗಳಲ್ಲಿ ಯಾವುದೇ ರೀತಿಯ ವ್ಯತ್ಯಾಸಗಳು ಬಂದಾಗ ತಕ್ಷಣ ನಾವು ಫೋನ್ ಮೂಲಕ ಇಲ್ಲಿ ಕಾಣುವಂಥದ್ದು ಸ್ವಲ್ಪ ಕಮ್ಯುನಿಕೇಷನ್ ಗ್ಯಾಪ್, ಅದನ್ನು ಸರಿ ಮಾಡಿಕೊಂಡು ಎಲ್ಲರೂ ಕೂಡ ಅದನ್ನು ಸುಧಾರಿಸಿಕೊಂಡು, ಒಂದು ಸ್ವಲ್ಪ ವ್ಯತ್ಯಾಸ ಆದರೂ ಕೂಡ ಅದನ್ನು ಸುಧಾರಿಸಿಕೊಂಡು ನಮ್ಮ ಒಳಗಡೆ ಸಂಘಟನೆ ಗಟ್ಟಿಯಾದಾಗ ಹೊರಗಡೆಯಿಂದ ಯಾರು ಏನು ಮಾಡಿದರೂ ಕೂಡ ನಮ್ಮ ಅಲ್ತಾಫ್ ಅವರು ಹೇಳಿದಂತೆ ಅದು ಒಂದು ಸಂಘಟನೆ ಗಟ್ಟಿಯಾಗಿದ್ದಾಗ ಆ ಇನ್ನೊಬ್ಬರು ಯಾರು ಅದರಲ್ಲಿ ನಾವು ಕೆಳಗಡೆ ಬರಿತೇವೆ, ನಮ್ಮ ಹೌದು ಅಲ್ಲ, ನಮ್ಮ ತೀರ್ಮಾನವೇ ಅಂತಿಮ ಅಂತ ನಾವು ಬರೆದಿರ್ತೇವೆ ಕೆಳಗಡೆ. ಒಂದು ಯಾವುದೇ ಕಾರ್ಯಕ್ರಮ ಆದಾಗ ಏನು ತೀರ್ಪುಗಾರರ ಇದು ತೀರ್ಮಾನವೇ ಅಂತಿಮ ಅಂತ. ಆ ರೀತಿ ನಾವೆಲ್ಲರೂ ಕೂಡ ಅದಕ್ಕೆ ಬಲಯುತವಾಗಿ ಸಂಘಟನೆಯವರು ಕೂಡ ಅವರಿಗೆ ನಡೆಸ್ತಕ್ಕಂಥವರಿಗೆ ಸಹಕಾರಿಯಾಗಿ ನಿಂತಾಗ ಎಲ್ಲವೂ ಕಾರ್ಯಕ್ರಮಗಳು ಬಹಳ ಒಳ್ಳೆಯದೇ ರೀತಿ ಆಗ್ತದೆ ಅಂತ ಹೇಳುತ್ತಾ, ಬಹಳ ಒಂದು ಪವಿತ್ರವಾದ ದಿನ ಮಹಾಶಿವರಾತ್ರಿಯ ದಿನ. ನಾನು ಈ ಊರಿನ ಎಲ್ಲ ಜನರಿಗೂ ಕೂಡ ಮಹಾಶಿವರಾತ್ರಿಯ ಶುಭಾಶಯಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸುತ್ತಾ, ಮುಂದಿನ ದಿನಗಳಲ್ಲಿ ನಮ್ಮೆಲ್ಲ ಕೆಲಸ ಕಾರ್ಯಗಳು ನಿರ್ವಿಘ್ನವಾಗಿ ನಡೆಯಲಿ, ನಾವೆಲ್ಲರೂ ಕೂಡ ಒಟ್ಟಾಗಿ ಒಂದಾಗಿ ಈ ಎಲ್ಲ ಕಾರ್ಯಕ್ರಮಗಳನ್ನು ಮಾಡೋಣ ಅಂತ ಹೇಳುತ್ತಾ ಈ ಒಂದು ಕಾರ್ಯಕ್ರಮವನ್ನು, ಈ ಸಭೆಯನ್ನು ಆಯೋಜನೆ ಮಾಡಿರ್ತಕ್ಕಂಥ ನಮಗೆಲ್ಲರಿಗೂ ಕೂಡ ನನ್ನ ವೈಯಕ್ತಿಕ ನೆಲೆಯಲ್ಲಿ ಅಭಿನಂದನೆ ಸಲ್ಲಿಸ್ತಾ ನಮ್ಮ ಮಾತುಗಳನ್ನು ನಿಲ್ಲಿಸ್ತೇನೆ.
ಸಂಸದರು ನಮ್ಮ ಜಿಲ್ಲೆಗೆ 8 ಮ್ಯಾಟ್ಗಳನ್ನು ಕೊಡುವಂಥ ಒಂದು ಭರವಸೆಯನ್ನು ನೀಡಿದ್ದಾರೆ. ಈಗಾಗಲೇ ಆರ್ಡ್ರು ಕೊಟ್ಟಿದ್ದಾರೆ ಅದರ ಬಗ್ಗೆ. ಹಾಗೆ ನಾನು ನಿಮ್ಮಲ್ಲಿ ಸಹ ಉಳ್ಳಾಲ ತಾಲೂಕು ಕಬಡ್ಡಿ ಅಸೋಸಿಯೇಷನಲ್ಲಿ ಒಂದು ರಿಕ್ವೆಸ್ಟ್ ಏನಂತ ಹೇಳಿದರೆ, ಇಲ್ಲಿಯ ಶಾಸಕರಲ್ಲಿ ನೀವೆಲ್ಲ ಕೇಳಿಕೊಂಡು ಒಂದು ಮಕ್ಕಳಿಗೆ ಬೇಕಾದಂತಹ ಒಂದು 2 ಕೋಟಿನ ಒಂದು ಕ್ರೀಡಾಂಗಣವನ್ನು ಮಾಡಬೇಕು ಮ್ಯಾಟಿದ್ದು. ನಮ್ಮ ಯಾಕೆಂತ ಹೇಳಿದರೆ ನಮ್ಮ ಪ್ರಾಥಮಿಕ, ಪ್ರೌಢಶಾಲಾ ಮತ್ತು ಜೂನಿಯರ್ ಕಾಲೇಜಿನ ಮಕ್ಕಳಿಗೆ ಆಡುವಂಥ ವ್ಯವಸ್ಥೆ ಎಲ್ಲಿ ಸಹ ಇಲ್ಲ. ಆದ್ದರಿಂದ ಆ ಒಂದು ಮ್ಯಾಟನ್ನು ಸಹ ನೀವು ತರಿಸಿಕೊಂಡು 2 ಮ್ಯಾಟ್ ಮಾಡುವಂಥ ಒಂದು ಉದ್ದೇಶವನ್ನು ನೀವು ಇಟ್ಟುಕೊಳ್ಬೇಕು. ಒಂದು ನಾವು ಯಾವುದು ಎಲ್ಲರಲ್ಲಿ ಪ್ರತಿ ತಾಲೂಕಿಗೆ ಒಂದೊಂದಿದೆ, ಪ್ರತಿ ತಾಲೂಕಿಗೆ ಒಂದೊಂದು ಉಳ್ಳಾಲ ಒಂದು ಕೊಡ್ತೇವೆ. ಇನ್ನೊಂದು ಸಹ ಯಾಕೆ ಅಂತ ಹೇಳಿದರೆ ಅದಕ್ಕೆ ಈ ನಮ್ಮ ನಮ್ಮ ಇಂಟೆನ್ಷನ್ ಏನಂತ ಹೇಳಿದರೆ, ನಮ್ಮ ಇಂಟೆನ್ಷನ್ ಏನಂತ ಹೇಳಿದರೆ, ಸಣ್ಣ ಮಕ್ಕಳಿಗೆ ಆಡುವಂಥ ಒಂದು ವ್ಯವಸ್ಥೆ ಆಗಬೇಕು. ಮ್ಯಾಚ್ ಹಣ ಮಾಡುವಂಥದ್ದೆಲ್ಲ ನೆಕ್ಸ್ಟ್. ಪ್ರಾಥಮಿಕ, ಪ್ರೌಢಶಾಲಾ ಮತ್ತು ಜೂನಿಯರ್ ಕಾಲೇಜಿನ ಮಕ್ಕಳಿಗೆ ದಿನಲೂ ಆಡುವಂತಹ ಒಂದು ವ್ಯವಸ್ಥೆಯನ್ನು ಮಾಡಬೇಕು. ನಮ್ಮಲ್ಲಿ ಏನೂ ಇಲ್ಲ, ನಮ್ಮ ಡಿಸ್ಟಿಕಲ್ಲಿ ಯಾವ ಫೆಸಿಲಿಟಿ ಇಲ್ಲ, ಒಂದು ಕೋಚ್ ಇಲ್ಲ, ಏನಿಲ್ಲ. ಆದರೂ ಸಹ ನಾವು ಸ್ಟೇಟಲ್ಲಿ ನಾವು ಪ್ರಥಮ ಸ್ಥಾನವನ್ನು ಪಡ್ತಾ ಇದ್ದೇವೆ ನಾವು. ಆದರೆ ಈ 365 ದಿವಸ ಸಹ ಪ್ರಾಕ್ಟೀಸ್ ಮಾಡಿದರೆ ನಮ್ಮ ಮಕ್ಕಳು ಹೇಗೆ ಆಗ್ಬೋದು ಅಂತ ಹೇಳುವಂಥ ಒಂದು ಚಿಂತನೆಯನ್ನು ಮಾಡಿಕೊಂಡು ನಾನು ಎಲ್ಲ ತಾಲೂಕುಗಳಿಗೆ ಸಹ ಸೂಚನೆಯನ್ನು ಕೊಟ್ಟಿದ್ದೇನೆ. ಒಂದು ಇಂಡೋರ್ ಒಂದು 50 ಸೆನ್ಸ್ ಜಾಗವನ್ನು ಈಗ ಕಾದರಲ್ಲಿ ಎಲ್ಲ ನೀವೆಲ್ಲ ಮಾತಾಡಿದರೆ ಆಗುವುದಿಲ್ಲ ಅಂತೇಳಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಒಂದು ಮಾಡಿ ನೀವು ಅದರಲ್ಲಿ ಟಾಯ್ಲೆಟ್, ಬಾತ್ರೂಮ್ ಇದ್ದರೆ ವ್ಯವಸ್ಥೆಯನ್ನು ಮಾಡಿಕೊಂಡು ಮಕ್ಕಳಿಗೆ ದಿನಾಲು ಒಂದು 2 ಮಂದಿಗೆ ಜಾಬ್ ಆಗ್ತದೆ. ಧರ್ಮಕ್ಕೆ ಮಾಡಬೇಡಿ ಯಾರು ಸಹ, ಧರ್ಮಕ್ಕೆ ಮಾಡಿದರೆ ವ್ಯಾಲ್ಯೂ ಇಲ್ಲ. ಸ್ವಲ್ಪ ಮಕ್ಕಳಿಂದ ಫೀಸ್ ತಗೊಂಡು ವೀಕ್ಲಿ ಎಷ್ಟು ಮಾಡ್ಬೋದು ಅಂತ ಹೇಳುವಂಥ ಅದನ್ನೊಂದು ದಯಮಾಡಿ. ಅದು ನಾವು ಮಾಡ್ತೇವೆ, ಮಂಗಳೂರಲ್ಲಿ ನಾವು ಮಾಡ್ತೇವೆ. ನಾವು ಆಲ್ರೆಡಿ ನಾವು ಇಂಡೋರ್ ಸ್ಟೇಡಿಯಮನ್ನು ಈಗ ಮೋಸ್ಟ್ಲಿ ಮಾರ್ಚ್ 1 27ಕ್ಕೆ ಇನಾಗ್ರೇಷನ್ ಆಗ್ಬೋದು, ಇಲ್ಲದಿದ್ದರೆ ಏಪ್ರಿಲಲ್ಲಿ ಮಾಡ್ತಾ ಇದ್ದೇವೆ ನಾವು ಇಂಡೋರ್ ಇದರಲ್ಲಿ ಸ್ಟೇಡಿಯಮಲ್ಲಿ. ಅಲ್ಲಿ ನಮಗೆ ಮಕ್ಕಳಿಗೆ ಪ್ರಾಕ್ಟೀಸ್ ಮಾಡಲಿಕ್ಕೆ ಆಗೋದಿಲ್ಲ. ಒಮ್ಮೆ ಲೈಟ್ ಹಾಕಿದರೆ ಸಾಧಾರಣ ಒಂದು 10,000 ರೂಪಾಯಿದು ಬೆಳಿಗ್ಗಿನಿಂದ ಸಂಜೆ ತನಕ ಆದರೆ ಕರೆಂಟ್ ಚಾರ್ಜ್ ಎಲ್ಲ ಹೋಗ್ತದೆ. ಆದ್ದರಿಂದಾಗಿ ಅಲ್ಲಿ ಸಹ ನಾವು ಬೇರೆ ಒಂದು ಕೋರ್ಟ್ ಮಾಡ್ತಾ ಇದ್ದೇವೆ, ನಾವು ಅದಕ್ಕೆ ಪ್ರಯತ್ನ ಪಡ್ತಾ ಇದ್ದೇವೆ. ನಾನು ಯಾಕೆ ಹೇಳ್ತಾ ಇದ್ದೇನೆ ಅಂತ ಹೇಳಿದರೆ, ರತನ್ ಅವರು ನನ್ನೊಟ್ಟಿಗೆ ಇದ್ದದ್ರಿಂದಾಗಿ ಮಾತ್ರ ಇದನ್ನು ಮಾಡಲಿಕ್ಕೆ ಸಾಧ್ಯತೆ, ಬೇರೆ ಯಾರಿಂದಲೂ ಸಾಧ್ಯ ಇಲ್ಲ. ನಮ್ಮ ಲೈಫ್ ಅಂತ ಹೇಳುವಂಥದ್ದು ಕಬಡ್ಡಿಯಲ್ಲಿಯೇ ಹೋಗ್ತಾ ಇದ್ದೇವೆ ನಾವು, ನಶಿಸಿ ಹೋಗ್ತಾ ಇದ್ದೇವೆ ನಾವು ಈಗ ಪ್ರತಿ ದಿವಸ. ಇನ್ನು ಬಂಟ್ವಾಳದಲ್ಲಿ ಕಾಂಪ್ಲಿಕೇಶನ್ ಇದೆ, ಅಲ್ಲಿಗೆ ಹೋಗ್ಬೇಕೀಗ ಪ್ರತಿ ತಾಲೂಕಲ್ಲಿ. ನೀವು ಅದನ್ನು ನಾವು ರತನ್ ಹೇಳ್ತಾ ಇದ್ದಾರೆ, ತಾಲೂಕಿನವರು ತಾಲೂಕಿನಲ್ಲೇ ಬಗೆಹರಿಸಬೇಕು, ನಮ್ಮನ್ನು ಡಿಸ್ಟಿಕಲ್ಲಿ ನೀವು ಕರೀದು ಬೇಡ ಅಂತ ಹೇಳುವಂಥ ಒಂದು ಮಾತನ್ನು ಸಹ ನಾನು ಹೇಳ್ತಾ ಇದ್ದೇನೆ. ನಾನು ಯಾಕೆಂತ ಹೇಳಿದ್ರೆ ಅಷ್ಟಿದೆ ದಿವಸ. ಈಗ ನಾವು ಒಂದು MLA ಇಂದ ಒಂದು ಮ್ಯಾಟನ್ನು ತಗೊಳ್ಬೇಕಾದ್ರೆ ಕಡಿಮೆಯಲ್ಲಿ ಅದರೊಂದು 10 ಸಲ ಹೋಗಬೇಕು, ನಾವು ರಿಕ್ವೆಸ್ಟ್ ಮಾಡಬೇಕು, ಅದಕ್ಕೆ ಬೇಕಾದಂಥ ವ್ಯವಸ್ಥೆ ಮಾಡಬೇಕು. ಈಗ ಸಂಸದರು ಕೇಳ್ತಾರೆ, ಯಾಕೆ ಬರಲಿಲ್ಲ, ಹಣ ಸ್ಯಾಂಕ್ಷನ್ ಆಗಿದೆ ಯಾಕೆ ಬರಲಿಲ್ಲ ಅಂತೇಳಿ. ಅಲ್ಲಿ ಪ್ರೊಡಕ್ಷನ್ ಆಗಬೇಕು, ಮ್ಯಾಟ್ ಪ್ರೊಡಕ್ಷನ್ ಆದ ನಂತರ ಇಲ್ಲಿಗೆ ಬರಬೇಕು. ಈಗ 4 ಮ್ಯಾಟ್ ಪ್ರೊಡಕ್ಷನ್ ಆಗಿದೆ, ಹೊರಟಿದೆ ಅಲ್ಲಿಂದ, ಇನ್ನು 4 ಪ್ರೊಡಕ್ಷನ್ ಆಗಬೇಕು, ಇನ್ನು ಬರಬೇಕು. ಆದ್ದರಿಂದ ದಯಮಾಡಿ ಆದಷ್ಟು ನೀವು ತಾಲೂಕುಗಳಲ್ಲಿ ನಿಮ್ಮ ನಿಮ್ಮ ಸಂಸ್ಥೆ ಮನೆಯಲ್ಲಿ ಸಹ ಹೆಚ್ಚು ಕಡಿಮೆ ಆಗ್ತದೆ. ನಾವು ಅದನ್ನೆಲ್ಲ ನಾವು ಸುಧಾರಿಸಿಕೊಂಡು ಈ ಅಸೋಸಿಯೇಷನ್ ಬಹಳ ಅಭಿವೃದ್ಧಿ ಆಗಲಿ ಅಂತ ಹೇಳುವಂಥ ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಉಳ್ಳಾಲ ತಾಲೂಕು ಕಬಡ್ಡಿ ಅಮೆಚೂರ್ ಅಸೋಸಿಯೇಷನ್ನ ಸಹಭಾಗಿತ್ವದಲ್ಲಿ ಈ ದಿನ ನಾವು ರೆಫ್ರಿ ಬೋರ್ಡ್ ಅಂದರೆ ಕಬಡ್ಡಿ ಆಟದ ತೀರ್ಪುಗಾರರ ಸಭೆಯನ್ನು ಇವತ್ತು ಆರೋಗ್ಯಕರವಾಗಿ ನಡೆಸಿದ್ದೇವೆ. ಈ ಸಭೆಯಲ್ಲಿ ನಮಗೆ ತುಂಬ ವಿಚಾರಗಳು ನಾವು ಮನಗಂಡೆವು. ಕಬಡ್ಡಿ ಅಂದರೆ ಸುಲಭದ ಕ್ರೀಡೆ ಅಲ್ಲ. ಕಬಡ್ಡಿಯಲ್ಲಿ ಈಗ 3 ವಿಭಾಗಗಳುಂಟು. ಒಂದು ಕಬಡ್ಡಿಯನ್ನು ನೆರವೇರಿಸುವರು, ಆರ್ಗನೈಸರ್ ಅಂದರೆ ವ್ಯವಸ್ಥಾಪಕರು ಕಬಡ್ಡಿಯ, ಒಂದು ತೀರ್ಪುಗಾರರು ಮತ್ತು ಆಡಳಿತ. ಆಡಳಿತ ಅಂದರೆ ಶಿಸ್ತುಬದ್ಧವಾದ ಆಡಳಿತ ಕೊಡಬೇಕಾದ್ದು ನಮ್ಮ ಕರ್ನಾಟಕ ಸರ್ಕಾರದ ಕಬಡ್ಡಿ ಅಮೆಚೂರ್ ಅಸೋಸಿಯೇಷನ್ ಸಂಸ್ಥೆಯ ನಿಯಮಾವಳಿ. ಈ ನಿಯಮಾವಳಿಗೆ ಎಲ್ಲ ನಾವು ಈ ಸಹಭಾಗಿತ್ವದಲ್ಲಿ ನಾವು ಅವರ ಅಸ್ತಿತ್ವದಲ್ಲಿ ನಾವು ಈ ಕಬಡ್ಡಿ ಟೂರ್ನಮೆಂಟನ್ನು ನಮ್ಮ ಜಿಲ್ಲೆಯಲ್ಲಿ ಆಗಲಿ, ರಾಜ್ಯದಲ್ಲಾಗಲಿ, ತಾಲೂಕುಗಳಲ್ಲಿ ಶಿಸ್ತುಬದ್ಧ ನಡೆಸಲು ಈ ದಿನ ನಾವು ಸಭೆ ಕರೆದಿದ್ದೇವೆ. ಈ ಸಭೆಗೆ ನಮ್ಮ ಗೌರವಾಧ್ಯಕ್ಷರಾದ ಕೆ.ಟಿ. ಸುವರ್ಣರವರು, ಶ್ರೀ ರವೀಂದ್ರ ಶೆಟ್ಟಿ ಉಳಿದೊಟ್ಟವರು, ಹಾಗೆ ನಮ್ಮ ದಕ್ಷಿಣ ಕನ್ನಡ ಕಬಡ್ಡಿ ಅಮೆಚೂರ್ ಅಸೋಸಿಯೇಷನ್ನ ಪುರುಷೋತ್ತಮ ಪೂಜಾರಿ ಅವರು, ಗೌರವ ಸಲಹೆಗಾರರಾದ ನಮ್ಮ ರತನ್ ಶೆಟ್ಟರವರು ಹಾಗೂ ನಮ್ಮ ಕಬಡ್ಡಿ ಅಮೆಚೂರು ಅಸೋಸಿಯೇಷನ್ನ ರೆಫ್ರಿ ಬೋರ್ಡಿನ ಸಂಚಾಲಕರಾದ ಶ್ರೀ ನವೀನ್ ಹೆಗ್ಡೆ ಅವರು, ಎಲ್ಲರೂ ಇವರು ಇವರ ಸಮಯವನ್ನು ಈ ಕಬಡ್ಡಿಗೋಸ್ಕರ ಇವರು ಈ ದಿನ ಅನುವು ಮಾಡಿಕೊಂಡು ಬಂದಿದ್ದಾರೆ. ಅವರಿಗೆ ನಾನು ನನ್ನ ಉಳ್ಳಾಲ ತಾಲೂಕು ಕಬಡ್ಡಿ ಅಮೆಚೂರ್ ಅಸೋಸಿಯೇಷನ್ನ ಪರವಾಗಿ ಹಾಗೂ ಇಲ್ಲಿ ಸೇರಿದ ಎಲ್ಲ ತೀರ್ಪುಗಾರರು ಹಾಗೂ ನಮ್ಮ ಉಳ್ಳಾಲ ಕಬಡ್ಡಿ ಅಮೆಚೂರ್ನ ಉಪಾಧ್ಯಕ್ಷರುಗಳು ಹಾಗೂ ನಮ್ಮ ಎಲ್ಲ ಸದಸ್ಯರನ್ನು ನಾನು ಗೌರವಿಸಿ ನೆನಪಿಸಿ ನಾನು ಧನ್ಯವಾದವನ್ನು ಸಲ್ಲಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.